Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ, ಬೆಳಗ್ಗಿಂದ ಸಂಜೆವರೆಗೂ ನಾನು ಇವತ್ತು ಏನೇನು ಮಾಡ್ತೀನಿ ಅಂದ್ಬಿಟ್ಟು ಪ್ರತಿಯೊಂದು ಅಪ್ಡೇಟ್ ಮಾಡೋಣ ಅಂತ. ಇವತ್ತು ಬಂದು ಗುರುವಾರ, ಗುರುವಾರದ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಂದರೆ ಬೆಳಗ್ಗಿಂದ ಸಂಜೆವರೆಗೂ ಡೇ ಇನ್ my life ಹೆಂಗಿರುತ್ತೆ ಅಂತೇಳ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ. ಓಕೆ, ಬನ್ನಿ. ಇವಾಗ ಬಂದು ಟೈಮ್ ಬಂದು 7 ಗಂಟೆ ಆಗಿದೆ. 7 ಗಂಟೆಗೆ ಇವತ್ತು ಏನಂದರೆ, ನಾನು ಮಲಗಿದಂಗೆ ಒಬ್ಬರು ಕ್ಲೈಂಟ್ ಬಂದರು. ಕ್ಲೈಂಟ್ ಬಂದು ಐಬ್ರೋಗೆ ಬಂದು ಮತ್ತು ಸೀರೆ ಕೊಟ್ಟಿದ್ದಾರೆ. ಅಂದರೆ ಸೀರೆ ಬಾಕ್ಸ್ ಫೋಲ್ಡಿಂಗ್ ಮಾಡಿಕೊಡ್ಬೇಕಂತ ಬೆಳಗ್ಗೆನೇ ಬಂದಿದ್ದರು. ಇವಾಗ ಅದು ಇನ್ನೂ ಮಾಡಿಲ್ಲ. ನಾನು ಜಸ್ಟು ಇವಾಗ ಎದ್ಬಿಟ್ಟು ಹಂಗೆ ವ್ಲಾಗ್ ಮಾಡೋಣ ಅಂತೇಳ್ಬಿಟ್ಟು ಕ್ಯಾಮ್ರಾ ತೊಗೊಂಡಿದ್ದೀನಿ. ಇನ್ನೂ ಇವಾಗಲೇ ಎದ್ದಿದ್ದು ಜಸ್ಟು. ಇನ್ನು ನಾನು ಫೇಸ್ ವಾಶು ಏನೂ ಮಾಡಿಲ್ಲ, ಹಂಗೆ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಾನು ಏನೇನು ಮಾಡ್ತೀನಿ ಅಂತೇಳ್ಬಿಟ್ಟು ಈ ವ್ಲಾಗಲ್ಲಿ ಇರುತ್ತೆ. ಇವಾಗ ಫಸ್ಟಿಗೆ ನಾನು ಇನ್ನೂ ಕಾಫಿ ಟೀ ಏನೂ ಮಾಡ್ಕೊಂಡಿಲ್ಲ. ಒಂದು ಸ್ವಲ್ಪ ಹಾಲು ಕಾಯಿಸ್ಕೊಂಡು ಟೀ ಆದರೂ ಕಾಫಿನ ಮಾಡ್ಕೊಳ್ಳೋಣ. ಇವತ್ತು ಯಾರೂ ಇಲ್ಲ, ನನ್ನ ಮಗಳು ಅತ್ತೆ ಮನೆಗೆ ಹೋಗಿದ್ದಾಳೆ. ನಮ್ಮ ಹಸ್ಬೆಂಡು ಬೆಳಗ್ಗೆ ಅವರು 6:30ಗೆ ಡ್ಯೂಟಿಗೆ ಹೋಗ್ತಾರೆ. ನಾನು ಒಬ್ಬಳೇ ಇದ್ದೀನಿ. ಇವಾಗ ಹಾಲು ಕಾಯಿಸ್ಕೊತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅಂದರೆ ನಾನು ನಿನ್ನೆ ಹಾಲು ಕಾಯಿಸ್ಕೊಂಡಿಲ್ಲ, ಇವತ್ತು ಮಾತ್ರ ತೊಗೊಂಡಿದ್ದೀನಿ. ಎಲ್ಲ ಗಟ್ಟಿ ಆಗಿಬಿಟ್ಟಿದೆ. ಹಾಲು ಇಟ್ಟಿದ್ದೀನಿ ಗ್ಯಾಸ್ ಮೇಲೆ, ಅದು ಇಟ್ಟಿದ್ದೀನಿ. ಅದು ರೆಡಿ ಆಗೋಷ್ಟರಲ್ಲಿ ಸೀರೆ ಫೋಲ್ಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ಸೀರೆ ಇಲ್ಲಿದೆ. ಸೀರೆ ಫೋಲ್ಡಿಂಗ್, ಎರಡು ಸೀರೆ ಕೊಟ್ಟಿದ್ದಾರೆ. ಎರಡು ಸೀರೆನೂ ಫೋಲ್ಡಿಂಗ್ ಮಾಡಿ ಬಾಕ್ಸ್ ಫೋಲ್ಡ್ ಮಾಡಿ ಅವ್ರಿಗೆ ಕೊಡಬೇಕು. ಆದರೆ ಬಾಕ್ಸ್ ಫೋಲ್ಡಿಂಗ್ ಮಾಡೋದು ವೀಡಿಯೋ ಹಾಕ್ತೀನಿ ನೋಡಿ, ಇಲ್ಲ ಅಂತಂದರೆ ಫುಲ್ ಕ್ಲಿಯರ್. ಅಂದರೆ ಯಾರಾದರೂ ಒಬ್ರು ಇದ್ದಿದ್ರೆ ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರ್ತಿತ್ತು. ಯಾರೂ ಇಲ್ಲ, ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ಓಕೆ, ಇದು ಏನಿದೆ ಗೊತ್ತಾ, ಹಿಂದೆ ಪಿನ್ ಇದೆ ಅಲ್ವಾ, ಇದಕ್ಕೆ ನಾನು ಇನ್ನೊಂದು ಪಿನ್ ಆ್ಯಡ್ ಮಾಡಿಕೊಂಡು ಅದನ್ನ ಅಲ್ಲಿ ಒಂದು ಏನಾದರೂ ಸ್ಕ್ರೂ ಥರ ಇರುತ್ತಲ್ವ, ಅಲ್ಲಿ ಫಿಕ್ಸ್ ಮಾಡ್ಕೊತೀನಿ. ಇಟ್ಕೊಳ್ಳೋಕೆ ಯಾರಾದರೂ ಒಬ್ರು ಇರಬೇಕು. ಇವಾಗ ಸದ್ಯಕ್ಕೆ ಇಲ್ಲಿ ನನಗೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಇಲ್ಲ. ಅದಕ್ಕೆ ನಾನು ಅದನ್ನು ಒಂದು ಇಲ್ಲಿ ಸ್ಕ್ರೂ ಥರ ಇದೆ, ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕೊಂಡು ಈ ಥರ ಫೋಲ್ಡ್ ಮಾಡ್ಕೊತೀನಿ.
ಇಲ್ಲಿ ಒಂದು ಪಿನ್ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ಪಿನ್ ಮಾಡ್ಕೊಂಡಲ್ಲ, ಸೇಮ್ ಇದೇ ಥರ ಇವಾಗ ಇಲ್ಲ ಇದನ್ನ ಮೇಲೆ ಒಂದು ಸಪೋರ್ಟ್ ಆಗಿ ಸಿಕ್ಸ್ಕೋಬೇಕಾಗುತ್ತೆ. ನೋಡ್ಕೋಬೇಕು ಅವ್ರಿಗೆ ಎಷ್ಟು ಉದ್ದ ಬೇಕು ಅಂತ ನಾವು ನೋಡಿಕೊಂಡು ಅಲ್ಲಿಗೆ ಪಿನ್ ಮಾಡ್ಕೋಬೇಕಾಗುತ್ತೆ. ಇಷ್ಟುದ್ದ ಆಗಿದೆ ನೀಟಾಗಿ. ಇದನ್ನು ಮತ್ತೆ ಈ ಥರ ಫೋಲ್ಡ್ ಮಾಡ್ಕೊತೀನಿ. ನೋಡಿ ಇಷ್ಟು ನೀಟಾಗಿದೆ. ಇದೇ ಥರನೇ ನಾವು ಪಿನ್ ಮಾಡ್ಬೇಕು ಅದನ್ನ. ಈಸಿಯಾಗಿ ಯಾವ ಥರ ಫೋಲ್ಡ್ ಮಾಡ್ಕೋಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಲೇಯರ್ ಲೇಯರ್ ಆ ಥರನೇ ಕಾಣಿಸುತ್ತೆ. ಮತ್ತು ಇವಾಗ ಇದು ಇನ್ನೇನಿದೆ ಎಕ್ಸ್ಟ್ರಾ, ಇದನ್ನು ಅಷ್ಟೇ ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡಿರೋದನ್ನು ಪಿನ್ ಮಾಡ್ಕೊಬಿಡ್ತೀನಿ. ಅದು ಬೇಕಾದರೆ ಅವರು ಇದನ್ನು ಇನ್ನೂ ಎಕ್ಸ್ಟೆನ್ಷನ್ ಇದನ್ನು ಬೇಕಾದ್ರೆ ಇನ್ನೂ ಅಗಲ ಮಾಡ್ಕೋಬೋದು ಅವರು. ನಾನು ಸದ್ಯಕ್ಕೆ ಒಂದಿಷ್ಟು ಮಾಡಿ ಪಿನ್ ಮಾಡಿರ್ತೀನಿ. ನೋಡಿ, ಈ ಥರ ಕುತ್ಕೊಂಡಿದೆ. ಇವಾಗ ಏನು ಮಾಡಬೇಕು, ಎಷ್ಟೇ ಸೈಜ್ ಅವರು ಇದು ನಾವು ಒಂದು ಮಿನಿಮಮ್ ಅಂತ ಇಷ್ಟು ಇಟ್ಕೋಬೇಕು. ಇಷ್ಟು ಬಿಟ್ಟು ಇನ್ನು ಮಿಕ್ಕಿದ್ದು ನಾವು ನೆರಿಗೆ ಇಡಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಏನಂದರೆ ಈ ಥರ ಸುತ್ಕೊಳ್ಳೋಕ್ಕೆ ಅವರು ಈ ಥರ ಸುತ್ಕೊಳ್ತಾರಲ್ಲ ಅದು. ನಾನು ಇವಾಗ ತಗೊಂಡಿರೋ ಸೈಜ್ ಅವ್ರದ್ದು ಸ್ವಲ್ಪ ಸಣ್ಣ ಇದ್ದಾರೆ, ತುಂಬ ಸಣ್ಣ ಇದ್ದಾರೆ ನನಗಿದ್ದನು. ನಾನು ಅದಕ್ಕೆ ಅವ್ರಿಗೆ ಇಷ್ಟೇ ತಗೊಳ್ತೀನಿ. ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿರುತ್ತೆ ನೋಡಿ. ನಾನು ಇಲ್ಲಿಂದ ಇಷ್ಟುದ್ದ ಇಲ್ಲಿ ಒಂದು ನಾನು ಮಾರ್ಕಿಗೆ ಪಿನ್ ಮಾಡ್ಕೊತೀನಿ.
ಒಂದು ಪಿನ್ ಹಾಕಿದರೆ ಅದು ನಮಗೆ ನೀಟಾಗಿ ಗುರ್ತು ಸಿಗುತ್ತೆ ಎಲ್ಲಿಂದ ನಾವು ಫೋಲ್ಡ್ ಮಾಡಬೇಕು ಅಂತ. ಮತ್ತು ಈ ಕಡೆ ಬಂದರೆ ನಾವು ಈ ಸೈಡ್ ಹಾಕೊಂಡಿರ್ತೀವಲ್ವ, ಇದನ್ನು ನೀಟಾಗಿ ಈ ಥರ ಮಾಡ್ಕೋಬೇಕು. ಇದನ್ನು ಮಾಡಿಕೊಂಡು ಇದು ನಾವು ಎಲ್ಲಿ ಫೋಲ್ಡ್ ಮಾಡ್ಕೊತೀವಿ ಒಳಗಡೆಗೆ, ಈ ನೆರಿಗೆ ಎಲ್ಲಿ ಬರುತ್ತೆ ಈ ಥರ ಇಲ್ಲಿ ಸರಿಯಾಗಿ ಒಂದು ಪಿನ್ ಹಾಕೊಬೇಕು ನಾವು. ಇಲ್ಲಿಂದ ಅಷ್ಟು ನೆರಿಗೆನೂ ಹಿಡಿಬೇಕಾಗುತ್ತೆ, ಇದಿಷ್ಟು ಪೋರ್ಷನ್ಸ್ ಬಿಡಬೇಕಾಗುತ್ತೆ. ನಾನು ಇಲ್ಲಿ ಒಂದು ಪಿನ್ ಹಾಕೊತಾ ಇದ್ದೀನಿ, ಅಲ್ಲಿ ಒಂದು ಪಿನ್ ಹಾಕೊತಾ ಇದ್ದೀನಿ. ಇಲ್ಲಿಂದ ಇಲ್ಲಿ ಪಿನ್ ಹಾಕಿದ್ದೀನಿ. ಇದನ್ನು ನಾನು ಇವಾಗ ನೆರಿಗೆ ಮಾಡ್ತೀನಿ. ನೀಟಾಗಿ ನೆರಿಗೆ ಮಾಡಿದ್ದೀನಿ. ಅದನ್ನು ಇವಾಗ ನಾವು ಯಾವ ರೀತಿ ಕೂರಿಸ್ತೀವಿ ಅನ್ನೋದೇ ಇರೋದು. ಒಂದಾದ್ಮೇಲೆ ಒಂದು ನೀಟಾಗಿ ಎಷ್ಟು ನೀಟಾಗಿ ಫೋಲ್ಡ್ ಮಾಡಿದ್ದೀನಿ ನೋಡಿ. ಈ ಥರ ಇಟ್ಕೊಂಡು ಒಂದು ಪಿನ್ ಹಾಕ್ಬಿಟ್ರೆ ಅದಷ್ಟೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸೇಮ್ ಪ್ರಾಸೆಸಲ್ಲೇ ಮಾಡ್ಕೊಂಡು ಅದನ್ನು ಪಿನ್ ಮಾಡಿಕೊಂಡು ಲಾಸ್ಟಲ್ಲಿ ಇದಕ್ಕೆ ಐರನಿಂಗ್ ಮಾಡಬೇಕಾಗುತ್ತೆ. ಐರನಿಂಗ್ ಮಾಡಿಬಿಟ್ರೆ ಸೇಮ್ ನೀಟಾಗಿ ಹೆಂಗೆ ಕುತ್ಕೊಂಡಿರುತ್ತೆ, ಮತ್ತು ನಾವು ಬಾಕ್ಸ್ ಫೋಲ್ಡಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ಸೇಮ್ ಆವಾಗಲೇ ಇದನ್ನು ಹೆಂಗೆ ಮಾಡೋಕ್ಕೆ ಅಲ್ಲಿ ಸಿಕ್ಸಿದೆ ಅದೇ ಥರ ಇದನ್ನು ಸಿಕ್ಸ್ತಾ ಇದ್ದೀನಿ. ನೋಡಿ, ಫುಲ್ಲು ಫಿನಿಶಿಂಗ್ ಆಯಿತು ಇದು. ಇವಾಗ ನೆಕ್ಸ್ಟ್ ಏನು ಐರನ್ ಮಾಡಿ ನೀಟಾಗಿ ಬಾಕ್ಸ್ ಫೋಲ್ಡ್ ಮಾಡಬೇಕು ಅಷ್ಟೇ. ನೋಡಿ ಎಷ್ಟು ಬೇಗ ಆಯಿತು ಗೊತ್ತಾ? ಹಾಫ್ ಅನ್ ಅವರ್ ಆಗಿಲ್ಲ ಗೈಸ್ ನಾನು ಸ್ಟಾರ್ಟ್ ಮಾಡಿದ್ದನ್ನ, ಮುಗೀತು ಬೇಗ. ಯಾರಾದರೂ ಒಬ್ಬರು ಹೆಲ್ಪಿಗೆ ಇದ್ದಿದ್ರೆ ಇನ್ನೂ ಬೇಗ ಆಗುತ್ತೆ, ನಾವು ಒಬ್ಬರೇ ಮಾಡಬೇಕಂತ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ ಇದು ಎಷ್ಟು ನೀಟಾಗಿ ಬಂದಿದೆ. ನಿಮಗೆ ಒಂದು ಸ್ವಲ್ಪ ಇಲ್ಲಿ ಲೈಟಿಂಗ್ಸ್ ಪ್ರಾಬ್ಲಮ್ ಇರ್ಬೋದು, ಆದರೂ ಚೆನ್ನಾಗಿ ಬಂದಿದೆ. ಇದು ನೀಟಾಗಿ ಐರನ್ ಮಾಡಿಬಿಟ್ಟು ಬಾಕ್ಸ್ ಫೋಲ್ಡಿಂಗ್ ಮಾಡಿಬಿಟ್ರೆ ಮುಗೀತು. ಇನ್ನೂ ಒಂದು ಸೀರೆ ಇದೆ, ಅದನ್ನು ಪಿನ್ ಮಾಡಿಬಿಟ್ಟು ಲಾಸ್ಟಲ್ಲಿ ಎರಡನ್ನೂ ಐರನ್ ಮಾಡಿಬಿಟ್ಟು ಬಾಕ್ಸ್ ಫೋಲ್ಡಿಂಗ್ ಮಾಡ್ತೀನಿ. ಇವಾಗ ಹಾಲು ಇಟ್ಟಿದ್ದೆ, ಸ್ವಲ್ಪ ಚಿಕ್ಕದಾಗಿ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಕಾದಿದೆ ಚೆನ್ನಾಗಿ ಹಾಲು. ಇವಾಗ ಅದನ್ನು ಒಂದು ಸ್ವಲ್ಪ ಹಾಲು ಕುಡಿಯೋಣ, ಟೈಮು ಆಗ್ತಾಯಿದೆ. ಹಾಲು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಟೀ ಕಾಫಿ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ, ಸಾಕು ಬರೀ ಹಾಲೇ ಕುಡಿತೀನಿ.
ನಾನು ಜಾಸ್ತಿ ಟೀ ಕಾಫಿ ಕುಡಿಯಲ್ಲ, ಹಾಲು ಅಷ್ಟೇ ಯಾವಾಗಲೂ ಕುಡಿಯಲ್ಲ. ಕುಡಿಬೇಕು ಅಂತ ಅನಿಸಿದ್ರೆ ಮಾತ್ರ ಕುಡಿತೀನಿ. ಅಂದರೆ 2-3 ಡೇಸ್ ಆಗೋಗಿತ್ತು ಹಾಲು ಕುಡಿದು, ಟೀ ಕಾಫಿ ಕುಡಿದು. ಅದಕ್ಕೆ ಸರಿ ಇವತ್ತು ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡೆ. ನನಗೆ ಹಾಲು ಇಷ್ಟ, ಹಾಲಲ್ಲಿ ಮಾಡೋ ಪ್ರಾಡಕ್ಟ್ಸ್ ಎಲ್ಲ ಇಷ್ಟ ಆಗುತ್ತೆ. ಹಾಲು ಕೆನೆ ಇದ್ದರೆ ಕೆನೆ ಕೆನೆ ಹಂಗೆ ತಿಂದ್ಬಿಡ್ತೀನಿ ನಾನು. ನನಗೆ ಹಾಲು ಕೆನೆ ಮತ್ತು ಹಾಲು ಕೋವಾ ಥರ ಹಾಲಲ್ಲಿ ಮಾಡ್ತಾರಲ್ವ ಸ್ವೀಟ್ಸು, ಆ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲೆಲ್ಲ ಹುಡುಕ್ಲಾಡ್ತೀನಿ, ಎಲ್ಲ ಇಟ್ಟು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊತೀನಿ. ಗಟ್ಟಿ ಹಾಲು, ಇದಕ್ಕೆ ನೀರೇನು ಹಾಕೇ ಇಲ್ಲ, ಹಂಗೆ ಕಾಯಿಸಿ ಇಟ್ಕೋತೀನಿ. ಒಂದು ಅರ್ಧ ಅರ್ಧ ಲೀಟರ್ ತೊಗೊತೀನಿ, ಅದನ್ನು ಕಾಯಿಸಿಟ್ಟು ನನ್ನ ಮಗಳಿಗೆ ಅಂತ ತೊಗೊಂಡು ಬರೋದು. ಅವಳಿಗೆ ಡೈಲಿ ಕುಡಿಸ್ತೀನಿ ಸ್ಕೂಲಿಗೆ ಹೋಗೋಕ್ಕೆ ಮುಂಚೆ. ನಾನು ಕುಡಿಯಲ್ಲ, ಯಾವಾಗಾದರೂ ನನಗೆ ಟೀ ಕಾಫಿ ಬೇಕು ಅಂದರೆ ಮಾಡ್ಕೋತೀನಿ, ಇಲ್ಲ ಹಾಲೇ ಬೇಕು ಅಂದರೆ ಹಾಲೇ ಕುಡ್ಕೊತೀನಿ. ಅದೇ ಇರಬೇಕು ಇದೇ ಇರಬೇಕು ಅಂತ ಏನಿಲ್ಲ. ಓಕೆ, ನಾನು ಇವಾಗ ಹಾಲು ಕುಡಿದ್ಬಿಟ್ಟು ನೆಕ್ಸ್ಟ್ ಅದು ಸ್ಯಾರಿ ಫೋಲ್ಡಿಂಗು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಎಷ್ಟು ಈಸಿಯಾಗಿ ಮಾಡ್ಕೊಬೋದು. ಇವತ್ತು ಗುರುವಾರ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊತಾ ಇದ್ದೀನಿ, ಹೋಗ್ಬಿಟ್ಟು ಬರ್ತೀನಿ. ಇಲ್ಲೇ ಬಾಬಾ ಟೆಂಪಲ್ಗೆ ಹೋಗ್ತೀನಿ, ದೂರ ಎಲ್ಲೂ ಹೋಗಲ್ಲ. ಬಾಬಾ ಟೆಂಪಲ್ಗೆ ಹೋಗಿ ಬರಬೇಕು, ಯಾಕಂದರೆ ಮತ್ತೆ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು 1 ಗಂಟೆಗೆ. ಇನ್ನು ಮನೇಲೆಲ್ಲ ಕೆಲಸ ಮುಗಿಸಿ ಕ್ಲಾಸ್ ಎಲ್ಲ ಮಾಡಬೇಕಾಗತ್ತಲ್ವ, ದೂರ ಹೋದರೆ ಮತ್ತೆ ಬಂದು ಕ್ಲಾಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಆದ್ದರಿಂದ. ಓಕೆ, ಹಾಲು ಕುಡ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋ. ಗೈಸ್, ಒಂದು ಸೀರೆ ಫೋಲ್ಡ್ ಮಾಡಿ ಇಟ್ಟೆ, ಅದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅವ್ರಿಗೂ ಟೈಮ್ ಆಗಿಬಿಟ್ಟಿದೆ, 8 ಗಂಟೆಗೆ ಬರ್ತೀನಿ ಅಂದರು, ಟೈಮ್ 8:30 ಆಗಿಬಿಡ್ತು. ಕಾಲ್ ಮಾಡಿದರು, ನಾನೇ ಸ್ವಲ್ಪ ಲೇಟಾಗಿ ಬನ್ನಿ ಅಂತಂದೆ. ಅದಕ್ಕೇ ವೀಡಿಯೋ ಮಾಡಿಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಆದ್ರೂ ಒಂದ್ಸತಿ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಆದರೆ ಡೀಟೇಲಾಗೆಲ್ಲ ಏನೂ ಹೇಳೋಕ್ಕಾಗಲ್ಲ. ನಾನು ಸ್ಯಾರಿ ಫೋಲ್ಡ್ದು ವೀಡಿಯೋನೇ ಮಾಡಿದ್ದೀನಿ, ನನ್ನ ಪ್ರೊಫೈಲಲ್ಲಿ ಇದೆ, ಚೆಕ್ ಮಾಡಿ.
ಅದರಲ್ಲಿ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಫೋಲ್ಡಿಂಗ್ ಮಾಡಬೇಕು ಅಂತ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸ್ಯಾರಿ ಫೋಲ್ಡಿಂಗು ಕಲ್ತ್ಕೋಬೇಕಂದ್ರೆ ಚೆಕ್ ಮಾಡಿ. ಪ್ರೊಫೆಷ್ನಲ್ ಬ್ಯಾಚ್ ಅಂತ ಇದೆ ಅಲ್ವಾ, ಅದರಲ್ಲಿ ಸೀರೆದನ್ನೇ ಒಂದು ವಿಡಿಯೋ ಮಾಡಿದ್ದೀನಿ. Makeup course, professional makeup course ಅದರಲ್ಲಿ. ಆದರೆ ಇವಾಗ ಆಗಲ್ಲ ನಾನು ತೋರಿಸ್ಕೊಳ್ಳೋಕ್ಕೆ, ಯಾಕಂದರೆ 8 ಗಂಟೆಗೆ ಹೇಳಿದ್ದು 8:30 ಆಗೋಗ್ಬಿಟ್ಟಿದೆ. ಅವರು ಏನೋ ಫಂಕ್ಷನ್ಸ್ಗೆ ಹೋಗಬೇಕು, ಅರ್ಜೆಂಟ್ ಮಾಡಿದ್ರು, ಆದ್ದರಿಂದ ಬೇಗ ಬೇಗ ಮುಗಿಸ್ತಾ ಇದ್ದೀನಿ. ನನ್ನ ಮಗಳದ್ದು ಬೇರೆ ಸ್ಕೂಲಿಗೆ ಟೈಮ್ ಆಗುತ್ತೆ. ಅವಳು ಇವತ್ತು ಹೆಂಗೋ ನಮ್ಮ ಚಿಕ್ಕಮ್ಮ ಮನೇಲಿದ್ದಾಳೆ, ಅದರಿಂದ ಸ್ವಲ್ಪ ಬೆಟರ್ ನನಗೆ. ಅಲ್ಲೇ ರೆಡಿ ಆಗ್ತಾಯಿದ್ದಾಳೆ. ಇಲ್ಲೇ ಇದ್ದಿದ್ದಿದ್ರೆ ಅವಳಿಗೂ ರೆಡಿ ಮಾಡಿ ನಾನು ಇದು ಮಾಡಬೇಕಂದಿದ್ರೆ ಕಷ್ಟ ಆಗ್ತಿತ್ತು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಬಂತು ಸ್ಯಾರಿ ಫೋಲ್ಡಿಂಗು. ಇದು ಒಂದು ಸೀರೆ, ಇದು ಒಂದು ಸೀರೆ, ಎರಡು ಆಯಿತು. ಅವರು ಅಮೌಂಟು ಕೊಟ್ಬಿಟ್ಟು ಹೋದರು. ಇವತ್ತಿಂದು ಸ್ಟಾರ್ಟ್, ಬೆಳಗ್ಗೆನೇ ಸ್ಟಾರ್ಟು. ಇವತ್ತು ಅರ್ನ್ ಮಾಡಿದ್ದೀನಿ, ಇಷ್ಟು ಅರ್ನ್ ಮಾಡಿದ್ದೀನಿ. ಎಷ್ಟು ಅಂತ ಗೆಸ್ ಮಾಡಿ ನೋಡೋಣ. ಓಕೆ, ಪ್ಯಾಕ್ ಮಾಡಿಬಿಡೋಣ, ಟೈಮ್ ಆಯಿತು. ಅವ್ರಿಗೆ ಹೋಗಿ ಕೊಟ್ಬಿಟ್ಟು, ನನ್ನ ಮಗಳು ಅಲ್ಲಿ ರೆಡಿ ಆಗಿದ್ದಾಳೆ, ಅವಳು ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬರ್ತೀನಿ.
ಸ್ಯಾರಿ ಫೋಲ್ಡಿಂಗು ಎಲ್ಲ ಕೆಲಸ ಮುಗೀತು ಗೈಸ್. ಇವಾಗ ನನ್ನ ಮಗಳಿಗೆ ರೆಡಿ ಆಗಿದ್ದಾಳೆ, ಅವಳು ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬಂದು ಇನ್ನು ಮನೇಲಿ ಏನು ಕೆಲಸ ಇದೆ ಅದನ್ನು ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಕ್ಲಾಸ್ ಮಾಡಬೇಕು ಇವತ್ತು. ನೋಡೋಣ ಇವತ್ತು ಕ್ಲಾಸಲ್ಲಿ ಏನು ಮಾಡ್ತೀನಿ ಅಂತ. ಇಲ್ಲ, ಇವಾಗೆಲ್ಲ ನಾನು ಆಲ್ಮೋಸ್ಟ್ ಹೇಳ್ಕೊಟ್ಟಿದ್ದೆಲ್ಲ ಮುಗ್ದಿದೆ. ಇವಾಗ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಅವರು ಮಾಡಿ ಮಾಡಿ ಟ್ರೈನ್ ತೊಗೊತಾ ಇದ್ದಾರೆ. ಓಕೆ, ಬನ್ನಿ, ಮಾತಾಡೋಕ್ಕೆ ಟೈಮ್ ಇಲ್ಲ. ನೆಕ್ಸ್ಟು ಏನೇನು ಮಾಡ್ತಾ ಇರ್ತೀನಿ ಅಂತ ಹಂಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಗೈಸ್, ಕೆಲಸ ಎಲ್ಲ ಮುಗೀತು, ಪೂಜೆ ಎಲ್ಲನೂ ಆಯಿತು. ಆಲ್ಮೋಸ್ಟ್ ನನ್ನ ಕೆಲಸ ಎಲ್ಲ ಮುಗೀತು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಟೈಮ್ ಆಗಿಬಿಟ್ಟಿದೆ. ಓಕೆ, ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ನಾನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ. ಬಾಬಾ ಟೆಂಪಲ್ಲು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ನೀವು. ನಾನೊಂದು ಬಾಬಾ ಟೆಂಪಲ್ಗೆ ಹೋಗಿದ್ದೆ. ಅದೇ ಟೆಂಪಲ್ಗೆ ಇವಾಗಲೂ ಹೋಗ್ತಾ ಇದ್ದೀನಿ. ಟೆಂಪಲ್ ಬಂದು ಹೊನ್ನೇನಹಳ್ಳಿ ಅಂತ ಇದೆ, ಹೊನ್ನೇನಹಳ್ಳಿಯಲ್ಲಿರೋದು. ಚೆನ್ನಾಗಿದೆ ಗೈಸ್ ಅಲ್ಲಿ ಟೆಂಪಲ್ಲು. ಯಾವಾಗಲೂ ಹೋಗಬೇಕು ಅನಿಸ್ತಿತ್ತು ನನಗೆ. ಅಂದರೆ ಯಾವಾಗಲೂ ಬೆಳಗ್ಗೆ ಟೈಮೇ ಹೋಗಿ ಬರ್ತಾಯಿದ್ದೆ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ ಗೈಸ್. ನಾನು ರಮ್ಯಾ ಹೋಗಿದ್ದು. ಇಬ್ಬರು ಹೋಗಿ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು, ಒಂಥರ ಹೆಂಗೆ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಅದರಿಂದ ಹೋಗ್ತೀನಿ. ಫಸ್ಟು ನಾನು ಜಾಸ್ತಿ ಅಷ್ಟೊಂದು ದೇವಸ್ಥಾನಕ್ಕೆಲ್ಲ ಹೋಗಲ್ಲ, ವೀಕ್ಲಿ ವೀಕ್ಲಿ ಹೋಗಲೇಬೇಕಂತೇನಿಲ್ಲ. ನನ್ನ ಮನಸ್ಸಿಗೆ ಹೋಗಿ ಬರೋಣ ಅಂತ ಅನ್ಸಿದ್ರೆ ಹೋಗ್ತಾ ಇರ್ತೀನಿ ಅಷ್ಟೇ. ನಾನು ಸಡನ್ ಡಿಸೈಡ್ ಹೋಗಿ ಬರೋಣ ಅಂದರೆ ಹೋಗ್ತೀನಿ. ಪ್ರಸಾದ ತಿನ್ಕೊಂಡು ಬಂದ್ವಿ. ಇವತ್ತು ಕ್ಲಾಸಲ್ಲಿ ಸ್ಯಾರಿ ಡ್ರಾಪ್ ಹೇಳ್ಕೊಟ್ಟಿದ್ನಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿದ್ರು. ಒಂದು 3 ಟೈಪ್ಸು ಪ್ರಾಕ್ಟೀಸ್ ಮಾಡಿದ್ದು. ಮತ್ತು ಹಂಗೆ ಸ್ವಲ್ಪ ಕೆಲಸಗಳೆಲ್ಲ ಇದ್ವು, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಫುಲ್ಲು ತಲೆ ಹೆಂಗೆ ನೋವ್ತಿತ್ತು ಅಂದರೆ ನನಗೆ ಸಖತ್ ತಲೆನೋವಾಗ್ತಿತ್ತು. ಅದಕ್ಕೆ ನಾನು ತಲೆನೋವು ಅಂತ ವಿಕ್ಸ್ ಹಚ್ಕೊಳ್ತಿದ್ದೆ. ನನ್ನ ಮಗಳು ಬಂದ್ಬಿಟ್ಟು ನಾನು ಹಚ್ಚುತ್ತೀನಿ ಅಂತಂದ್ಲು. ಸರಿ ಹಚ್ಚು ಅಂದೆ. ನೋಡಿ, ಅವಳು ಚೆನ್ನಾಗಿ ಮಾಡ್ತಾಳೆ ಮಸಾಜ್. ಅವಳು ಮಾಡ್ತಾಯಿದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ಗುರುವಾರದ vlog ಇಷ್ಟೇ ಗೈಸ್. ಇವತ್ತಿನ ವೀಡಿಯೋ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching.